ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಬುಧವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸುಖದಾಯಕ ಆಯುಷ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತಿನ ದಿನ ನಿತ್ಯ ಪಂಚಾಂಗವನ್ನು ನೋಡ್ತಾ ಇದ್ರೆ ದಿನಾಂಕ 13/2/2019 ಬುಧವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷ, ಅಷ್ಟಮಿ. ಈ ದಿನದ ನಕ್ಷತ್ರ ಕೃತ್ತಿಕಾ ನಕ್ಷತ್ರ. ರಾಹುಕಾಲ ಮಧ್ಯಾಹ್ನ 12:34 2:01, ಯಮಗಂಡ ಕಾಲ ಬೆಳಗ್ಗೆ 8:12 9:39 ಇರುತ್ತೆ. ಇನ್ನು ಈ ದಿನದ ದುರ್ಮುಹೂರ್ತವನ್ನು ನೋಡೋದಾದರೆ ಮಧ್ಯಾಹ್ನ 12:11 12:52 ಇರುತ್ತೆ. ಈ ಸಮಯದಲ್ಲಿ ಯಾರು ಶುಭ ಕಾರ್ಯಗಳು ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಈ ದಿನ ಕೃತ್ತಿಕಾ ನಕ್ಷತ್ರವಾದ್ರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ರವಿ ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗತ್ತೆ. ವಿಶೇಷವಾಗಿ ಪ್ರತಿ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇರ್ತೀನಿ, ಭೂಮಿಯನ್ನು ಪರೀಕ್ಷೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ನಮಗೆ ಶಕ್ತಿಯನ್ನು ಕೊಡುತ್ತೆ, ನಮ್ಮ ಜೀವನದಲ್ಲಿರ್ತಕ್ಕಂಥ ದೋಷಗಳನ್ನು ನಿವೃತ್ತಿ ಮಾಡಿ ಉತ್ತಮವಾದಂಥ ಜೀವನ ನಮಗೆ ಪ್ರಾಪ್ತಿಯಾಗೋದಕ್ಕೆ ಸುಲಭವಾದ ಮಾರ್ಗ ಭೂಪರೀಕ್ಷೆ. ಹಾಗಾಗಿ ನಿಮ್ಮೆಲ್ಲರ ಸಮಸ್ಯೆ ಏನೇ ಇದ್ರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಒಮ್ಮೆ ಭೂಪರೀಕ್ಷೆಯನ್ನು ಮಾಡ್ಕೊಳ್ಳಿ. ಅದಕ್ಕಾಗಿ ನಿಮಗೆ ವೆಚ್ಚ ಆಗುವಂಥದ್ದು ಕೇವಲ 600 ರೂಪಾಯಿಗಳು. ನಮ್ಮ ಶಿಷ್ಯ ತಂಡದವರು ನಿಮ್ಮ ಸ್ಥಳಕ್ಕೆ ಬಂದು ಭೂಪರೀಕ್ಷೆಯನ್ನು ಮಾಡಿ ನಿಮಗಿರ್ತಕ್ಕಂಥ ಸಮಸ್ಯೆಯನ್ನು ಹೇಳಿ ಇರುವಂಥ ದೋಷವನ್ನು ನಿವೃತ್ತಿ ಮಾಡುವಂಥ ರೀತಿ, ಬರುವಂಥ ಯೋಗವನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂಥ ರೀತಿಯನ್ನು ತಿಳಿಸ್ತಾರೆ. ಅದರಿಂದ ನಿಮ್ಮ ಜೀವನ ಉಜ್ವಲವಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ, 12 ರಾಶಿಗಳ ಫಲಾಫಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಮನೆ ಕಟ್ಟುವಂತಹ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯಾಗುತ್ತೆ, ಜಯಪ್ರಾಪ್ತಿಯಾಗುತ್ತೆ. ಹಿರಿಯರ ಆಶೀರ್ವಾದದಿಂದ ಮನಸ್ಸಿಗೆ ನೆಮ್ಮದಿ, ಸದಾಕಾಲ ಸಂತೋಷಮಯವಂಥ ಜೀವನ ಪ್ರಾಪ್ತಿಯಾಗೋದಕ್ಕೆ ಈ ದಿನ ನಿಮಗೆ ಲಾಭದಾಯಕವಾಗಿರುತ್ತೆ. ಜೊತೆಗೆ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ವೃಷಭ ರಾಶಿಯವರಿಗೆ ಈ ದಿನ ದೂರ ಪ್ರಯಾಣ ಸಾಧ್ಯತೆ, ಆ ಪ್ರಯಾಣವೂ ಕೂಡ ಸುಖಕರವಾಗಿರುತ್ತೆ, ಯಾವುದೇ ಯೋಚನೆಗಳಿಲ್ಲ. ಉದ್ಯೋಗದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರುತ್ತೆ, ಸಣ್ಣ ಪ್ರಮಾಣದ ತೊಂದರೆಗಳು, ಮೇಲಧಿಕಾರಿಗಳಿಂದ ಕಿರುಕುಳಗಳಾಗುವಂಥ ಸಾಧ್ಯತೆ ಇರುತ್ತೆ. ಅದರ ಕಡೆ ಹೆಚ್ಚು ಗಮನವನ್ನು ಕೊಡಿ. ಹಾಗಾಗಿ ಈ ಬರುವಂಥ ದೋಷಗಳನ್ನು ನಿವೃತ್ತಿ ಮಾಡಿಕೊಳ್ಳಬೇಕಾದ್ರೆ ಪರಮೇಶ್ವರನ ಆರಾಧನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನ ಉತ್ಸಾಹಪೂರ್ಣವಾದ ದಿನವಾಗಿರುತ್ತೆ. ಸ್ತ್ರೀಯರಿಗೆ ಬಹಳಷ್ಟು ಉತ್ತಮವಾದ ಫಲ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಕೊಡಿ, ಕಳ್ಳತನವಾಗುವಂಥ ಸಾಧ್ಯತೆ ನಿಮ್ಮಿಂದ ದೂರವಾಗುವಂಥ ಸಮಸ್ಯೆ. ಮತ್ತು ಆದಷ್ಟು ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಳಿ. ಇವತ್ತಿನ ದಿನ ನಿಮ್ಮ ಜೀವನದಲ್ಲಿ ಟೆನ್ಷನ್ ಜಾಸ್ತಿ ಮಾಡಿಕೊಂಡ್ರೆ ಅದು ಬೇರೆ ರೀತಿಯಾಗಿ ಸಮಸ್ಯೆಗಳನ್ನು ಉದ್ಭವ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಕರ್ಕಾಟಕ ರಾಶಿಯ ರೈತರಿಗೆ ಬಹಳಷ್ಟು ವಿಶೇಷವಾದ ಫಲ ಈ ದಿನ. ಜೊತೆಗೆ ಮಾನಸಿಕವಾಗಿ ನೀವು ಬಲವಾಗ್ತೀರಾ, ದೃಢ ಸಂಕೇತ ನಿಮ್ಮಲ್ಲಿ ಸಿಗುತ್ತೆ. ಸಾಲಬಾಧೆಗಳು ನಿವೃತ್ತಿ ಆಗೋದಕ್ಕೆ ಒಂದು ದಾರಿ ಇವತ್ತು ನಿಮಗೆ ಸಿಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಹೂವು ಹಣ್ಣು ಈ ದಿನದ ವ್ಯಾಪಾರಗಳನ್ನು ಮಾಡುವಂಥವರು ಖಂಡಿತವಾಗಲೂ ಅಭಿವೃದ್ಧಿಯನ್ನು ಪಡೀತೀರ ಇವತ್ತು, ಯಾವುದೇ ರೀತಿಯಾದಂಥ ಸಂದೇಹವಿಲ್ಲ.
ಇನ್ನು ಸಿಂಹರಾಶಿಯವರಿಗೆ ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಮಿತ್ರರಿಂದ ಸಹಾಯ ಪಡೆಯುವಂಥ ದಿನ. ದೀರ್ಘಕಾಲದ ಸಮಸ್ಯೆಗಳೇನಾದರೂ ಇದ್ದರೆ ಇವತ್ತು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದ ದಿನ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನ ಅಭಿವೃದ್ಧಿಯನ್ನು ಕಾಣ್ತೀರಾ ವಿಶೇಷವಾಗಿ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಕೋರ್ಟು ಕಚೇರಿ ವಿಚಾರ ಸಂಬಂಧಪಟ್ಟದಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಆಸ್ತಿ ವಿಚಾರ, ಪರಂಪರೆ ಆಸ್ತಿ ವಿಚಾರದಲ್ಲೂ ಕೂಡ ನಿಮಗೆ ಇವತ್ತು ಮಾತುಕತೆಗಳು ಸುಗಮವಾಗುವಂಥದ್ದು, ಅದರಿಂದ ನಿಮಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಅಣ್ಣ ತಮ್ಮಂದರ ಸಹಾಯವೂ ಕೂಡ ನಿಮಗೆ ಸಿಗುತ್ತೆ. ಇವತ್ತಿನ ದಿನ ಒಂದು ಶುಭ ಕಾರ್ಯ ಮಾಡಿದೆಪ್ಪ, ಏನೋ ಒಂದು ಒಳ್ಳೆ ಕೆಲಸ ಮಾಡಿದೆ ಅನ್ನುವಂಥ ಸಂತೋಷ ನಿಮ್ಮಲ್ಲಿ ಕಾಣುವಂಥದ್ರಲ್ಲಿ ಸಂದೇಹವೇ ಇಲ್ಲ. ಇನ್ನು ತುಲಾರಾಶಿಯವರಿಗೆ ಈ ದಿನ ಶಾರೀರಿಕವಾಗಿ ಒಂದು ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಸ್ವಲ್ಪ ಜ್ವರ, ಕೆಮ್ಮು, ಕಫ, ನೆಗಡಿ ಈ ಥರದ್ದು ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಆರೋಗ್ಯದಲ್ಲಿ ಎಚ್ಚರವನ್ನು ವಹಿಸಿ ಮತ್ತು ನಿಮ್ಮ ಒಂದು ವಿಶೇಷವಾದ ಗುಣದಿಂದ ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ, ಗೌರವ, ಅಭಿವೃದ್ಧಿಯನ್ನು ಪಡಿತೀರಾ. ಉದ್ಯೋಗದಲ್ಲಿ ಕೂಡ ನಿಮಗೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಧನಪ್ರಾಪ್ತಿಯು ಕೂಡ ಇವತ್ತು ನಿಮಗೆ ಇರುತ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ವಿವಾಹದ ವಿಚಾರವಾಗಿ ಜಯಪ್ರಾಪ್ತಿ ಇರುತ್ತೆ. ವಿವಾಹಕ್ಕೆ ಸಂಬಂಧಪಟ್ಟಂಥ ಯಾವುದೇ ಮಾತುಕತೆಗಳನ್ನು ಮಾಡಿದರೆ ಇವತ್ತು ಮಾಡಿ ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗುತ್ತೆ. ನೂತನ ವಾಹನ ಖರೀದಿಗೆ ಇವತ್ತು ಶುಭವಲ್ಲ. ಏನೇ ಖರೀದಿ ಮಾಡಬೇಕಾದ್ರೂ ಕೂಡ ಇವತ್ತು ಯೋಚನೆಯನ್ನು ಮಾಡಿ ನಾಳೆ ನಾಳಿದ್ದಿಗೆ ಮುಂದೂಡುವಂಥದ್ದು ಒಳ್ಳೆಯದು. ದೂರ ಪ್ರಯಾಣವು ಒಳ್ಳೆಯದಲ್ಲ. ಇವತ್ತು ಬಟ್ಟೆ ವಸ್ತುಗಳನ್ನು ಖರೀದಿಸೋದಕ್ಕೆ ಬಹಳಷ್ಟು ವಿಶೇಷವಾದ ದಿನ ಅಂತ ಹೇಳ್ಬೋದು. ಇನ್ನು ಧನುರಾಶಿಯವರಿಗೆ ಈ ದಿನ ಅದ್ಭುತವಾದಂಥ ಫಲ. ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಅದರಲ್ಲಿ ಜಯಪ್ರಾಪ್ತಿಯಾಗ್ತೀರಾ. ದಂಪತಿಗಳಿಗೆ ಬಹಳಷ್ಟು ಶುಭ ದಿನ. ಸಂತಾನ ನಿರೀಕ್ಷೆ ದಂಪತಿಗಳಿಗೆ ಸ್ಥಿರ ಆಸ್ತಿಯನ್ನು ಖರೀದಿಸುವಂಥ ಮನಸ್ಸು ನಿಮ್ಮದಾಗತ್ತೆ. ಮತ್ತು ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಬೋದು, ಇವತ್ತಿನ ದಿನ ನೀವೇನಾದರೂ ದಾನವನ್ನು ಮಾಡಿದ್ರೆ ಏನೋ ಒಂದು ಶುಭ ವಾರ್ತೆ ನಿಮಗೆ ಕೇಳಿ ಬರುತ್ತದೆ. ಇನ್ನು ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುವಂಥ ಸಾಧ್ಯತೆ, ವೃಥಾ ತಿರುಗಾಟ, ಕೆಲಸವೇ ಇರೋದಿಲ್ಲ, ಸುಮ್ಮನೆ ಸುತ್ತುವಂಥದ್ದು. IT BT ಕೆಲಸ ಮಾಡುವಂಥವ್ರಿಗೆ ಇವತ್ತೇನೋ ಒಂದು ಸ್ವಲ್ಪ ಸೋಂಬೇರಿತನ, ಜಿಗುಪ್ಸೆ ಜಾಸ್ತಿ ಆಗುವಂಥದ್ದು ಜೀವನದ ಮೇಲೆ ಈ ಥರದ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಸ್ವಲ್ಪ ಲವಲವಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಜೊತೆಗೆ ಸ್ಥಾನಪಲ್ಲಟ, ಟ್ರಾನ್ಸ್ಫರ್ಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ಈ ದಿನ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಅಭಿವೃದ್ಧಿಯ ದಿನ ಅಂತ ಹೇಳ್ಬೋದು. ರಾಜಕೀಯ ವ್ಯಕ್ತಿಗಳಿಗೆ ಜಯಪ್ರಾಪ್ತಿ, ಬಲ ಅಭಿವೃದ್ಧಿ ಆಗುವಂಥದ್ದು ನಿಮ್ಮಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಅಧಿಕಾರದ ಚುಕ್ಕಾಣಿ ಹಿಡಿಯುವಂಥ ದಿನ ಇವತ್ತಾಗಿರುತ್ತೆ. ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳಿಗೆ ಬಹಳಷ್ಟು ವಿಶೇಷವಾದ ಫಲ. ತೈಲ ಹಾಗೂ ನೀರಿನ ವ್ಯಾಪಾರಿಗಳು ಕೂಡ ಅಭಿವೃದ್ಧಿಯನ್ನು ಕಾಣುವಂಥ ದಿನ ಇವತ್ತು ಕುಂಭರಾಶಿಯವರಿಗಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಷೇರು ವ್ಯವಹಾರದಲ್ಲಿ ಉತ್ತಮವಾದ ಫಲ ಅಭಿವೃದ್ಧಿ ಆಗುವಂಥದ್ದು, ಮನೆ ಕಟ್ಟುವಂಥ ಕೆಲಸಗಳಲ್ಲಿ ಸಂಪೂರ್ಣವಾಗುತ್ತೆ. ಗೃಹ ಪ್ರವೇಶದ ಸಮಯವನ್ನು ನಿಗದಿಪಡಿಸ್ತಕ್ಕಂಥದ್ದು ಮತ್ತು ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥ ಮಾತುಕತೆಗಳು ಮಾಡುವಂಥದ್ದು, ಸಿದ್ಧತೆಗಳನ್ನು ಮಾಡಿಕೊಳ್ತದ್ದು ಅಥವಾ ಶುಭ ಕಾರ್ಯಗಳನ್ನು ಮಾಡುವಂಥ ಒಂದು ದಿನ ಆಗಿರುತ್ತೆ ಇವತ್ತು ಮೀನರಾಶಿಯವರಿಗೆ. ಜೊತೆಗೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಇವತ್ತು ಸ್ತ್ರೀ ಸೌಖ್ಯ ಅಭಿವೃದ್ಧಿ ಆಗುವಂಥದ್ದು ಮೀನರಾಶಿಗೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ಏನೇ ಸಂದೇಹ ಇದ್ರೂ ಕೂಡ ಅದನ್ನು ನೀವು ತೀರಿಸ್ಕೊಳ್ಳಿ. ಮನಸ್ಸಲ್ಲೇ ಇಟ್ಕೊಂಡ್ರೆ ಅದು ಮನೋರೋಗವಾಗಿ ಕಾಡಿ ನಿಮ್ಮನ್ನು ಸುಟ್ಟು ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆತರಪಟ್ಟು ಯಾವುದೇ ನಿರ್ಧಾರ ತಗೊಂಬೇಡಿ. ಪ್ರತಿನಿತ್ಯ ರಾತ್ರಿ ಮಲಗೋಕ್ಕೆ ಮೊದಲು ಒಂದು ಇಡೀ ಉಪ್ಪನ್ನು ನಿಮ್ಮ ಮನೆಗೆ ದೃಷ್ಟಿ ತೆಗೆದು ಅದನ್ನು ಒಂದು ತಟ್ಟೆಯಲ್ಲಿ ಅಥವಾ ಲೋಟದಲ್ಲಿ ನೀರು ಹಾಕಿ ಇಟ್ಟು ಬೆಳಗ್ಗೆ ಎದ್ದು ಸ್ನಾನಕ್ಕೂ ಮೊದಲು ಅದನ್ನು ಹೊರಗಡೆ ಚೆಲ್ಲಿ ಕೈಕಾಲು ತೊಳ್ಕೊಂಡು ಮನೆ ಒಳಗೆ ಬರೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಈ ನೆಗೆಟಿವ್ ಎನರ್ಜೀಸ್ ಅನ್ನುವಂಥದ್ದು ದೂರವಾಗುತ್ತೆ. ಅದರಿಂದ ನಿಮ್ಮ ಮನಸ್ಸು ಮತ್ತು ಮನೆ ಎರಡು ಕೂಡ ಶುದ್ಧವಾಗುತ್ತೆ, ಪಾಸಿಟಿವ್ ಆಗುತ್ತೆ, ನಿಮ್ಮ ಜೀವನ ಉತ್ತಮವಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.